ಪೋಸ್ ಕೊಟ್ಟನು ಪೋಸ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಜೆಗೆ ನಿಂತ ಸಿಗ್ನಲ್ ಕೊಡ್ತಾನು. ನಮ್ಮ ಅತ್ತಿ ಮಗ ಸಂಜೆಗೆ ನಿಂತ ಸಿಗ್ನಲ್ ಕೊಡ್ತಾನು. ಪೋಸ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಕ್ಕೊಂದ ದಾರ ಕಟ್ಟನು. ನಮ್ಮ ನಾಟಕ ಮಾವ ಕಾಲಕ್ಕೊಂದ ದಾರ ಕಟ್ಟನು. ಅಲ್ಲ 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 ಅಲ್ಲ, ಅವತ್ತ ಗಜ್ರಿಕಾಯಿ ಕೊಟ್ಟು ಹೋದವ ಮಾವ ಇನ್ನು ಹೊಳ್ಳಿ ಬರವಲ್ಲ. ಯಾಕೆ ಗಜ್ರಿಕಾಯಿ ವ್ಯಾಪಾರ ನಿಲ್ಸಿಬಿಟ್ಟನ? ಮತ್ತೆ ಇನ್ನೆಲ್ಲಿ ಭೇಟಿನ ಆಗಿಲ್ಲಲ್ಲ ನೋಡೋಣಂತ. ಬೆಟ್ಟಾದ್ರ ಮತ್ತೆ ಗಜ್ರಿಕಾಯಿ ತಗೊಂಡು ಹೋಗಿ ಬಿಡೋಣ, ಇಲ್ಲಾಂದ್ರೆ ಮುರಿದ ಕೈ ಹಾಕಿ ಕೊಡೋಣ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು.
ಹೌದಾ?
ನಾಡಿನ ಚಿಂತೆಯಲ್ಲಿ ಬಾಳಬಾರದು, ನಾಳಿನ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎರದಬಾರದು.
ಆಹಾ, ಬೇಡ ಬೇಡ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎರೆದಬಾರದು. ಅನಾರ್ಕಲಿ ಅನಾರ್ಕಲಿ,
ಯಾವ ಕಲಿ ಮೊಟ್ಟೆ ಹೇಳದೇನಿದೆ ಮೂಡ ಭಂಡಾರ, ಮೊಟ್ಟೆ ಹೇಳದೇನಿದೆ ಮೂಡ ಭಂಡಾರ. ನೀನೇ ನನ್ನ ಉಸಿರ, ನಿಜ ಹೇಳ್ತೀನಿ ಮನಸಾರ. ನೀನೇ ನನ್ನ ಉಸಿರ, ನಿಜ ಹೇಳ್ತೀನಿ ಮನಸಾರ. ಹೇಳುವೆನು ಎಂದೆಂದು ನೀನೇ ನನ್ನ ಲವರ. ಮೊಟ್ಟೆ ಹೇಳದೇನಿದೆ ಮೂಡ ಭಂಡಾರ.
ಕೈಯ ಮಾಡಿದಿ ಬಸ್ಸಿನ್ಯಾಗ ಹತ್ತಿ,
ಹೌದು,
ಕೈಯ ಮಾಡಿದಿ ಬಸ್ಸಿನ್ಯಾಗ ಹತ್ತಿ.
ಕೊಂಡಿಡು.
ಏ ಹುಲ್ಯಾಳ ಚಿನ್ನು ನೀ ಅದಿಯ ಬಾಳ ಯಟಿ, ಏ ಹುಲ್ಯಾಳ ಚಿನ್ನು ನೀ ಅದಿಯ ಬಾಳ ಯಟಿ.
ಆಹಾ,
ಶಿರೋಳ ಕ್ರಾಸಿಗೆ ಬೆಟ್ಟಿಗೆ ಎಂದ ಬರತಿ.
ನೀ ಆಡಕ ಬರವಲ್ಲಿ ನಮ್ಮ ಹಳೆಯ ಮೆಟ್ಟಿಗೆ, ಬರಿ ಕುಂತ ನೋಡಕತ್ತಿ ಮಣಿ ಮುಂದಿನ ಕಟ್ಟಿಗೆ.
ಅಡಿಯ
ಕೇಳ್ ರಾಜಾ, ನೀ ಆಡಕ ಬರವಲ್ಲಿ ನಮ್ಮ ಹಳೆಯ ಮೆಟ್ಟಿಗೆ, ಬರಿ ಕುಂತ ನೋಡ ಕತ್ತಿ ಮನೆ ಮುಂದಿನ ಕಟ್ಟಿಗೆ, ಹೊರಟಿಲ್ದ ಕಾಲೇಜಿಗೆ ಸುಳಿವಲ್ಲಿ ಮನೆ ಕಡೆಗೆ, ಹೊರಟಿಲ್ದ ಕಾಲೇಜಿಗೆ ಸುಳಿವಲ್ಲಿ ಮನೆ ಕಡೆಗೆ, ಬರವಲ್ಲಿ ನಮ್ಮನೆಗೆ.
ನಮ್ಮ ಸಣ್ಣನ ಓನ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾನು ನಿಮ್ಮುಂದ ಹಾದರ ನೀ ಕೋನ ಹಿಡಿಯಾಕಿ.
ಏನದ?
ನಾ ಊರಾಗ ಇರಲೀಕ ಹುಡಿಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲೀಕ ಹುಡಿಕ್ಯಾಡಿ ಸಾಯಾಕಿ.
ಹೌದಾ?
ಬಂದ ಬಡಿ ಕೀಳೋ ತೆಕ್ಕಿ ಬಾಜು ಊರಿನ ಬಂಗಾರ, ನನ್ನ ಕೈ ಮ್ಯಾಲ ನಿನ್ನ ಹೆಸರ. ಸಾಕ್ಷಿ ದೇವರ ಗೆನ್ನೂರ, ಸಾಕ್ಷಿ ದೇವರ ಗೆನ್ನೂರ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಪುರ ಬರಗೆಟ್ಟಿ.
ಅಪ್ಪ ಹುಟ್ಟಿದರ ನೀತಿಲೆ ಇರ್ತಿದ್ದಿ, ನಮ್ಮ ಮನುಷ್ಯನ ನಂಬಿ ಬರ್ತಿದ್ದಿ.
ಏನಂತ
ಅಪ್ಪ ಹುಟ್ಟಿದರ ನೀತಿಲೆ ಇರ್ತಿದ್ದಿ, ಪರ್ಸು ಕೋಲೂರನ ನಂಬಿ ಬರ್ತಿದ್ದಿ. ಮೋಸದ ಹೊಳಿಯಾಗ ವಿಷದ ಸುಳಿಯಾಗ ನೀ ಬೆಳದಿ, ಅದಕ್ಕ ನೀ ತುಳದಿ. ಮೋಸದ ಹೊಳಿಯಾಗ ವಿಷದ ಸುಳಿಯಾಗ ನೀ ಬೆಳದಿ, ಅದಕ್ಕ ನೀ ಸುಳದಿ.
ಯಾಕೊಲೆ?
ನೀ ಬೆಳದಿ, ಅದಕ್ಕ ನೀ ಸುಳದಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನೀನ ಸುಡತಿದ್ನ್ಯ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನೀನ ಸುಡತಿದ್ನ್ಯ. ಲವರ್ ಸತಾನಂತ ಅದ ಗುಂಗಿನ್ಯಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ್ಯ. ಲವರ್ ಸತಾನಂತ ಅದ ಗುಂಗಿನ್ಯಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ್ಯ.
ಆ ಅಡುಗು ಅನ್ಸ ತಂದ
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತನ ಕಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಲ ಹಿಡಿಬ್ಯಾಡ್ರಿ.
ಗಿಣಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಸಣ್ಣನ ಸೊಂಟ ನೀ ಎಟ್ಟ ಕುಣಸತಿ.
ಅಳಿಯ
ಬಂಗಾರ ವರ್ಣದ ಮಾರ್ಯಾಗ ಬಾಳ ಕಳಿ ತುಂಬೈತಿ, ನಿನ್ನ ಮುಂದ ಯಾವ ಸಿನಿಮಾ ನಟಿ.
ಹೌದಾ?
ಈ ತೂತವಾರ ಅಂದರ ಯಾಕ ತೂತ ಸರದ ಓಡತಿ, ಮಾತಾಡುನು ಅಂದರ ನಮ್ಮ ಬಸವನ ನಂಜಿಕೆ ಹೇಳತಿ.
ಬೇಡ ಬೇಡ.
ಮರಗ ಸತಿ ಮರಗ ಸತಿ ನೀ ಹಗಲ ರಾತ್ರಿ ಅನದ ನನ್ನ ನಿಧಿ ಗೆಡಸತಿ.
ಹಡಿ ಹಣ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ದಾವ ಮದುವೆಯಾದ ಆರಾಧೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ದಾವ ಮದುವೆಯಾದ ಆರಾಧೇನ. ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ.
ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತೆ ಬಂಗಾರ ಬಳಿಯ, ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತೆ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳಿಯ ಹುಡುಗಿ ಹತ್ತಿದ ಚಮನಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಡ್ತಿ ಮಳ್ಳಿ, ಸಿಂಗಾರ ಸಾಕ ಹೋಗೆಲ ಉತ್ತ ಮಳ್ಳಿ ಬಾಹೊಳ್ಳಿ.
ಹೌದಾ? ಹಳೆಯ ಅಲ್ಲಲ್ಲ ಮಾವ ಬೇಡ ಅನ್ನಕತ್ತಾರ, ಸಾಕಲ್ಲ ಎಷ್ಟ ಹಾಕೋಣ. ಲವ್ ಮಾಡಬೇಕು ಹುಡುಗ ಜೀವನದ ಗೊಮ್ಯಾರ, ಲವ್ ಮಾಡಬೇಕು ರಾಜ ಜೀವನದ ಗೊಮ್ಯಾರ,
ಆ
ಲವ್ ಮಾಡಬೇಕು ಹುಡುಗ ಜೀವನದ ಗೊಮ್ಯಾರ, ಲವ್ ಮಾಡಬೇಕು ರಾಜ ಜೀವನದ ಗೊಮ್ಯಾರ. ಮನಸ್ಸು ಕೊಟ್ಟ ನೋಡು ಹುಡುಗ ನೀನು ಒಮ್ಮ್ಯಾರ, ಮನಸ್ಸು ಮನಸ್ಸು ಕೂಡತಾವ ದೈವ ಬಲ ಇದ್ರ.
ತಾಜ ಮಹಲ ಕಿತ್ತಿ ತಂದ ಇಡಲೇನ ನಿನ್ನ ಮುಂದ, ತಾಜ ಮಹಲ ಕಿತ್ತಿ ತಂದ ಇಡಲೇನ ನಿನ್ನ ಮುಂದ. ಲೈಲಾ ಮಜನು ಪ್ರೀತಿಗಾಗಿ ತ್ಯಾಗ ಮಾಡಿ ಸತ್ತಾರ, ಅವರ ಪ್ರೀತಿಗೆ ಹಿರಿಯಾರು ಬೆಂಕಿ ಹಚ್ಚಾರ.
ಹೌದೌದು.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ.
ಸೌಕರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಮಣಿ ದೇವರಾಣಿ ಮಾಡತಾನ, ಕೊನೆ ಮಾತ ಹೇಳತಾನ, ಮಣ್ಣಾಗ ಹೋದರ ಬಿಡದಿಲ್ಲೋ ನಿನ್ನ. ಗಜ್ರಿ ಮಾವ, ಲೇ ಗಜ್ರಿ ಮಾವ, ಅಲ್ಲ ಅವಾಗ ನೋಡಿದ್ರೆ ಗಜ್ರಿ ಒಳಗೆ ಇಟ್ಕೊಂಡ್ ಬಂದಿದ್ದಿ, ಈಗಾರ ಹೊರಗೆ ತಂದಿ ಇಲ್ಲ?
ಈಗ ಈಗೂ ತಂದದೇವು ಕರೆ ತೋರ್ಸು ಅಲ್ಲ ನಮ್ಮ ಮಾಲ.
ಈಗ ಅಲ್ಲೋ ಮರೆಯ, ನಮ್ಮ ಸೌಕಾರ ನೋಡಿದ್ರೆ ಕಾಯಿಪಲ್ಯ ಊಟ ಮಾಡಂಗಿಲ್ಲ. ನೀ ನೋಡಿದ್ರೆ ಈ ತರ ಕಾಯಿಪಲ್ಯ ಬಿಟ್ಬಿಟ್ಟು ಬಂದ್ರೆ ನಾವು ಹೆಂಗ್ ಮಾಡೋದಂತ.
ಹಿಂಗೆ ನಟ್ ನೋಡು ರೋಡ್ ಮ್ಯಾಗ ತೋರ್ಸಂದ್ರೆ ಹೆಂಗೆ ತೋರಿಸ್ತಾರು?
ಬ್ಯಾಡಂತೀಯ?
ಕಿಮ್ಮತ್ತಿನ ಪಾಯ ಕಾಯಿಪಲ್ಯ ಹಾಕಾವ ನಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಹೌದು. ಅಲ್ಲ, ಕಾಯಿಪಲ್ಯ ಒಳಗರ ನೀ ಯಾವ್ಯಾವ ಥರ ಮಾಡ್ತಿ ಮತ್ತು ಗುಂಡ್ ಗುಂಡನು ಹೇಳಲ್ಲ, ಆಮೇಲೆ ಉದ್ದ ಉದ್ದನು ಬೇಡ ಮತ್ತೆ.
ಒಟ್ಟು ನಿನಗೆ ತರಕಾರಿ ಒಳಗೆ ಯಾವ ಬೇಕು ಹೇಳು, ಅದನ್ನ ಕೊಟ್ಟ ಬಿಡ್ತೀನಿ.
ನೋಡ, ನನಗೆ ಕಾಯಿಪಲ್ಯ ಒಳಗೆ ಏನು ಬೇಕಪ್ಪ ಅಂದ್ರೆ ಟೊಮೆಟೊ, ಉಳ್ಳಾಗಡ್ಡಿ, ಬದನೆಕಾಯಿ, ಒಂದು ಸ್ವಲ್ಪ ಇಷ್ಟ ಬೇಕಂದ್ರೆ ಚೌಳೆಕಾಯಿ,
No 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 ಇವು ಯಾವ ಇಲ್ಲ. ಮತ್ತೆ ಹಾಗಲಕಾಯಿ, ಹೀರಿಕಾಯಿ,
ಇಲ್ಲ ನುಗ್ಗಿಕಾಯಿ, ಬೆಂಡಿಕಾಯಿ, ಬರೀ ಉದ್ದುದ
ಬೆಂಡಿಕಾಯಿ, ಸೌತೆಕಾಯಿ, ಕಡಿಗೆ ಬಂದು ಮೂಲಂಗಿ.
ಅಲ್ಲ. ಹಾ,
ಹೊಡಿಶನಿ ಆರಿಂಚ ಬೋರ ಬೀಳತೈತಿ ಸಡುವಿಲ್ದ ನೋಡ, ನೀರಿಗೆ ಬಾರ ಬೋರಂಗಿ, ನೀರಿಗೆ ಬಾರ ಬೋರಂಗಿ. ಬಂದ ಒಮ್ಮೆ ತಿಂದ ನೋಡ ಮಾವನ ಹೊಲ್ದಾನ ಮೂಲಂಗಿ, ಮಾವನ ಹೊಲ್ದಾನ ಮೂಲಂಗಿ. ಬಂದನೊಮ್ಮೆ ತಿಂದ ನೋಡ ಮಾವನ ಹೊಲ್ದಾನ ಮೂಲಂಗಿ, ಮಾವನ ಹೊಲ್ದಾನ ಮೂಲಂಗಿ. ಹೊಡಿಶನಿ ಆರಿಂಚ ಬೋರ ಬೀಳತೈತಿ ಸಡುವಿಲ್ದ ನೋಡ, ಹೊಡಿಶನಿ ಆರಿಂಚ ಬೋರ ಬೀಳತೈತಿ ಸಡುವಿಲ್ದ ನೀರ, ನೀರಿಗೆ ಬಾರ ಬೋರಂಗಿ, ನೀರಿಗೆ ಬಾರ ಬೋರಂಗಿ. ಬಂದ ಒಮ್ಮೆ ತಿಂದ ನೋಡ ಮಾವನ ಹೊಲ್ದಾನ ಮೂಲಂಗಿ, ಮಾವನ ಹೊಲ್ದಾನ ಮೂಲಂಗಿ.
ಮಾವ ನೀ ಬಾರ ಹೊಲಕ ಕೊಡ್ತೀನಿ ಪ್ರೀತಿಯ ಪದಕ, ಮಾವ ನೀ ಬಾರ ಹೊಲಕ ಕೊಡ್ತೀನಿ ಪ್ರೀತಿಯ ಪದಕ, ಗುದ್ದಿ ಕಟ್ಟಿಲ್ಲ ಇದಕ ಮಾವ ಬರ್ತದೆ ಒಂದಿನ ಹೊಲಕ, ಕಣ್ಣೈತಿ ನಿನ್ನ ಮ್ಯಾಲ ಮನಸೈತಿ ನಿನ್ನ ಮ್ಯಾಲ, ಕಣ್ಣೈತಿ ನಿನ್ನ ಮ್ಯಾಲ ಮನಸೈತಿ ನಿನ್ನ ಮ್ಯಾಲ,
ಅಂಟಿಯಾದರೂ ಅಡ್ಡಿ ಎಲ್ಲರಿ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಎಲ್ಲರಿ ಬಾಳ ಒಳ್ಳ್ಯಾಕಿ.
ಒಟ್ಟ ಬಿಡುದಿಲ್ಲ, ಬಿಡು ಮಕ್ಕಳಲ್ಲ.
ಹರಿಯದ ಹುಡುಗರ ಸಮಾಧಾನ ಮಾಡಿ ಕರ್ಕೊಂಡ ಉಣ್ಣಾಕಿ, ಹರಿಯದ ಹುಡುಗರನ್ನ ಸಮಾಧಾನ ಮಾಡಿ ಕರ್ಕೊಂಡ ಉಣ್ಣಾಕಿ.
ಕೊಡತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ, ನೀ ಗಟ್ಟಿ ಮನಸ್ಸು ಮಾಡ ನಾ ಬರತೀನೋ ನಿನ್ನ ಕೂಡ, ಗಟ್ಟಿ ಮನಸ್ಸು ಮಾಡ ನಾ ಬರತೀನೋ ನಿನ್ನ ಕೂಡ, ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ.
ಹೌದಾ? ಕುಡ್ತಾರೋ ಹೊಡಿತಾರೋ ಅತಿ ಮೊದಲು ತಿಳಿಲಿಲ್ಲ ನಿನಗ ಕುರ್ಚಿಯದ ಮ್ಯಾಗ ಕುಂಡ್ರಾಕ?
ಏನಂತ? ಅಯ್ಯ, ಹೆಂಗ ಹೆಂಗ್ ತಿಳಿತೈತಿ?
ಕುರ್ಚಿಯದ ಮ್ಯಾಲ ಕುಂತ ಕುಂಕುಮ ಹಚ್ಕೊಂಡಿ ಖುಷಿಲೇ ಖುಷಿಲೇ, ಚಹಾ ಕುಡ್ದ ಮ್ಯಾಲ ಬಾಯಿಗೆ ಬಡದಿ ಬಶೀಲೇ ಬಶೀಲೆ. ಕುರ್ಚದ ಮ್ಯಾಲ ಕುಂತ ಕುಂಕುಮ ಹಚ್ಕೊಂಡಿ ಖುಷಿಲೇ ಖುಷಿಲೇ, ಚಹಾ ಕುಡ್ದ ಮ್ಯಾಲ ಬಾಯಿಗೆ ಬಡದಿ ಬಶೀಲೇ ಬಶೀಲೆ.
ಆಹಾ,
ನೋಡು ಮಂದಿ ಮುಂದ ಮಾಡಿದಿ ಗೆಳತಿ ನೀ ನನ್ನ ನಕರ, ಊರಾಗ ಮಾಡಿದೆಲ್ಲ ಪೂರ ಬಕರ. ಬದುಕಲ್ಯಂಗ ಊರಾಗ, ಬದುಕಲ್ಯಂಗ ಊರಾಗ.
ಅಲ್ಲ ಮವ್ವ, ಎಲ್ಲ ತೋರಿಸ್ತಿ ಸ್ವಾಮನ್ ಹೇಳ್ತಿ, ಮುಚ್ಚಿ ಇಟ್ಕೊಂತಿ. ಹೊರಗೆ ತೋರ್ಸುದ್ರ ಯಾವಾಗ? ನಾಲ್ಕು ಗಂಟೆಕ ಐದು ಗಂಟೆಕ ಹೊರಗೆ ಬರಂಗಿಲ್ಲ. ಹಾಂ ಹಾಂ ಹಿಂಗಂತ್ಯ? ಬೇಡ ಅಲ್ಲ, ಅವಾಗ್ಲೇ ಇತ್ತದ. ನಮ್ಮವ ಹೇಳ್ತೀನಿ ಕೇಳ, ನಮ್ಮ ಬರದ್ರೊಳಗೆ ತೂಕ ಮಾಡಿ ನನಗೆ ಚೀಲ್ನಾಗ ಹಾಕ್ಬೇಕು ನೋಡಿ. ನೀ ಹಾಕೋದ್ರ
ಒಳೆ ಹಾಕೊಂಡ್ರಲ್ಲೇ ಎಷ್ಟೆಷ್ಟು ಕೆ ಜಿ ಬೇಕಂತ?
ಅಷ್ಟು ಎರಡೆರಡು ಕೆ ಜಿ ಬೇಕೀಗ.
ಅಷ್ಟ ಎರಡೆರಡು ಕೆ ಜಿ ಮನಿಗೆ ಪಾರ್ಸಲ್ ಕಳಿಸ್ಲು, ನೀವು ಯಾವ್ದು ಹುಡುಗನ ಕಳಿಸ್ತಿರೋ?
ಎರಡೆರಡು ಕೆ ಜಿ. ಹೌದು. ಇಲ್ಲ, ವಾಟ್ಸಪ್ನಾಗ ಕಳಿಸ್ಬಿಡು. ಅಯ್ಯ
ವಾಟ್ಸಪ್ದಾಗ ಹೆಂಗೆ ಕಳಿಸ್ತಿರ್ತಾರೆ? ಪಾರ್ಸಲ್ ಕಳಿಸಿರ್ಲ ಮನಿಗೆ?
ಅಲ್ಲ ದೋಸ್ತ, ಹಾ ಕಳಿಸ್ಬಿಡಕಂತೆ.
ದುಡ್ಡ
ದುಡ್ಡು, ಅಯ್ಯೋ ದುಡ್ಡು ಬಂದ ನಮ್ಮಪ್ಪ
ಯವ್ವ ಮಗಳ ಚಿನ್ನು,
ಅವನು ಅವಂದು ಎದ್ ಕುಂತೈತಿ. ಈಗ ಯಾವಾಗ ಒಳಗೆ ಬರ್ಲಿ ನನ್ನ ಮಗಳು ನೋಡಕ್ ಅನ್ನಕತ್ತಿದ್ದವ.
ನಿನಗೇನು ಹೇಳಿನಿ ಅವನ?
ಏನು ಹೇಳಿದಿಪ್ಪ?
ಕಾಯಿಪಲ್ಲೆ ತೊಂದ ಸೀದಾ ಮನೆಗೆ ಬಾ, ಕಾಡಾಪ್ ಜಾದ್ರತಿ ಗದ್ದಲ್ದಾಗ ಹೋಗ್ಬೇಡ ಅಂತ ಹೇಳಿ ನಿನಗೆ.
ನಾ ಅದನ್ನ ತೊಗೊಂಬರಕತ್ತೀನಿ. ಹಾ
ಮತ್ತು ನೀ ಗದ್ದಲ್ದಾಗ ಸಿಕ್ಕಂದ್ರೆ ಇಂಥವ್ರು ಊರು ಊರು ತಿರ್ಗತ್ತಾರ ಇವ್ರು.
ಏನು ಮಾಡ್ತಾವ ಬಿಡ ಪಾಪ.
ಅವ ಮೊದ್ಲ ಮಹೇಶ್ ಅಂದ್ರೆ ಗೊತ್ತಲ್ಲ,
ಅಯ್ಯಯ್ಯಯ್ಯೋ, ಮಹೇಶ್ ಇದ್ರ ಪಾಪ ಸಾಂದೈತಿ ಅದಿನ್ನು.
ಸಾಂದ್ ಅನ್ಬೇಡ, ಮೊನ್ನೆ ಆಗೈತೆ ಅವ್ನ ಮದುವೆ.
ಮತ್ತು ಅದ ನಾನು ಅದನ್ನ ಹೇಳಿದೆ, ಸಾಂದೈತಿ ಇನ್ನ ಮೊನ್ನೆ ಆಗೈತಿ, ನಮ್ಮ ಕೈಯಾಗ ಸಿಕ್ಕರೆ ಎಲ್ಲಿ ಹತ್ಬೇಕು ಹೇಳ. ಸುಮ್ಮ ಇರ್ಲಿ, ಹೋಗೋದೈತಿ ಈಗ, ಎಲ್ಲರೂ ಸೇರಿ ಹೋಗೋಣ ಅಷ್ಟೇ. ನೋಡಪ್ಪ ನಾ ಕೈಪಲ್ಲಿ ತೊಗೊಂಬರ್ಬೇಕಂತ ಹೊಂಟಿದ್ನ, ಬೇಟೆ ಅದ.
ಹ್ಞೂ ಹಾಂ,
ಇನ್ನೇನು ಡಿಕ್ಕಿ ಹೊಡೆದ್ರಾಗ ನೀ ಬಂದ್ಬಿಟ್ಟೆ.
ಡಿಕ್ಕಿ ಪಕ್ಕಿ ಹೊಡಿಬೇಡ, ನಾನು ನೀನು ಸಣ್ಣ ಹಾಕಿದಿ, ಅವು ಸಣ್ಣವದಾನ.
ಅಲ್ರಿ, ಸಣ್ಣ ಹುಡುಗಗೆ ಡಿಕ್ಕಿ ಹೊಡೆದಾಳು, ಬಿಕ್ಕಿ ಬಿಕ್ಕಿ ಹೇಳಾಕತ್ತಾನ ಮನಸ್ಸಿನಾಗ, ಯಾರಿಗೆ ಹೇಳೋನು?
ಹೌದೌದು, ಪಾಪ ಪಾಪ.
ಇದನ್ನ ಕಲಿಸ್ಯಾರೇನ ನಿಮ್ಮ ಮಗಳಿಗೆ?
ಏನ್ ಮಾಡೋದಪ್ಪ, ಈ ಕಲಿಯುಗ ಕೆಟ್ಟೈತೆ
ಏನು ಕೆಟ್ಟತ್ ಬಿಡ್ರಿ.
ನೋಡಪ್ಪ. ನಾ ಎಲ್ಲ ರಗಡ್ ತಾಕೀತ್ ಮಾಡಿರ್ತೀನ, ಖರೆ ನಿಮ್ಮಂತ ಹುಡುಗರು ನೋಡ ನನ್ನ ಮಗ ಕಾಲಕ್ಕೆ ಎದರ್ತಾವ.
ಹೌದು, ಒಳ್ಳೆ ಎದ್ದು ಬಿಟ್ಟ ತಂಡ್ಯಾಗ ಹತ್ತಿ. ಹಾ
ಕರೆ ಏನೋ ಅನ್ರಿ ನಿಮ್ಮ ಮಗಳನ್ರಿ ಇವ್ರು?
ಹಾ, ನನ್ನ ಮಗಳಪ್ಪ.
ಏ ಅದು ಅಲ್ಲೋ, ಅವೆಲ್ಲ ಕಲರ್ ಕಲರ್ ಮ್ಯಾಚಿಂಗ್ ಇರ್ತಾವ. ನೋಡೋಲ್ ನೋಡ್ಬೇಡ್ರಿ ಓ ನಿಮ್ಮವ್ರು, ನೋಡ ನೋಡ್ಲಾರ್ದಲ್ಲಿ ನೋಡ್ರಿ.
ಏನ ಸುಮ್ಕೊಂಡ್ರು
ಅಲ್ಲೇ ಎದ್ದು ಯಾಕೆ ನೋಡ್ತೆ?
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ
ಹಾ ಹಾ
ಆನಿ ಮಾಡಿ
ಹಾ ಹಾ
ಆನಿ ಮಾಡಿ ಹೇಳತನ ಗೆಳತಿ ನಿನ್ನ ಚಾಳಿ ಸುಮಾರೈತಿ.
ಏನಾಗೈತಿ?
ಕರೆ ಕರೆ ಕರೆಯಲ್ಲ.
ಡಿಸ್ಕೋ ಮಾಡ. ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆಕ್ಕ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆನಿ ಮಾಡಿ ಆನಿ ಮಾಡಿ ಆನಿ ಮಾಡಿ ಹೇಳ್ತಾನೆ ಗೆಳತಿ, ನಿನ್ನ ಚಾಳೆ ಸುಮಾರೈತಿ.
ಏ ಏ ಏ
ಒಬ್ಬನ ಕೂಡ ಈರ ಚಂದಂಗ, ಇಲ್ಲಂದ್ರ ನೀನು ನಿಂದ್ರತೀಯ ನಡೆಯೋದ್ಯಾಗ. ಒಬ್ಬನ ಕೂಡ ಇರ ಚಂದಂಗ, ಇಲ್ಲಂದ್ರ ನೀನು ನಡುವಿದೆ ನಡುವಿದ್ಯಾಗ.
ಆಯ್ತಪ್ಪ, ನಾ ಈಗ ಕಾಯಿಪಲ್ಲೆ ತುಂಬಿಸ್ಕೊಂಡು ಬರ್ತೀನಂತ ನಡಿಯಪ್ಪ. ಭಾಳತನ ನಿಂದ್ರಾಗ ಚಾನ್ಸ್ ಇಲ್ಲ ಇಲ್ಲಿ.
ಯಾವ ಕಾಯ್
ಇಲ್ಲಾಂದ್ರೆ ಎಲ್ಲೆಲ್ಲರ ಕಣ್ಣು ಹೊಕ್ಕವ ಮಾರಾಯ ಆತಾಗ ಬಾಕಿ ನಿಂತ. ಹಾ ಹಾ ಹಾ
ಯಾವ ಕಾಯಿಪಲ್ಲೆ ತೊಗೊಂಡು ಸುಮ್ಮ ಮನಿಗೆ ಬಾ. ಇವನ್ ಕೈಯಾಗ ಸಿಕ್ಕತ್ಲೆ ನೋಡಿದೆ ಮಹೇಶ.
ಏ ಇಲ್ಲ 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 ಮುಗ್ದೈತೆ ಅದು ಕತ್ತಿನ.
ಮಹೇಶ ಏನೋ ಭಜನಾ ಭಾರಿ ಹಾಡ್ತಿ ಅಂತ ಕೇಳೇನಪ್ಪ.
ವದನ ಅದು ಏನಿಲ್ಲಪ್ಪ
ಒಂದು ಹಾಡ್ಲ ನನಗೂ ಕೇಳೋಂಗಾಗೈತೆ.
ತಗೋರ್ಲೆ ಅಂತ.
ಹಾ ಹಾಡ.
ಹಾ ಹಾಡೇ ಬಿಡ, ಅದನ್ನೊಂದು ಮುಗ್ದೋಗ್ಲಿ, ಮುಂದೆ ನೆಕ್ಸ್ಟ್ ಬರ್ತೀವಿ ಇಲ್ಲ ಹೋಗ್ತೀವಿ.
ಏ ಗಪ್ ತಂಗಿ, ಭಜನಾ ಭಾರಿ ಹಾಡ್ತಾನೋ.
ಏ ಬಾರಿ ಬಾರಿ.
ಗುಟಕಾನಿ ಗುಟಕಾನಿ ಏನ ಚಂದ, ಮಾಣಿಕ ಚಂದ, ತಿಂದವರಿಗೆ ಏನ ಆನಂದ ಆನಂದ. ಗುಟಕಾನಿ ಗುಟಕಾನಿ ಏನ ಚಂದ, ಗುಟಕಾನಿ ಗುಟಕಾನಿ ಏನ ಚಂದ, ಮಾಣಿಕ ಚಂದ, ತಿಂದವರಿಗೆ ಏನ ಆನಂದ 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 ಆನಂದ. ಏನೈತಿ ಅದರಾಗಂತದ್ದು, ಮಜ ಕೊಡುವಂಥದ್ದು, ಹಲ್ಲಾನು ಕೆಂಪ ಮಾಡದ್ದು, ಹಾಕಿದ್ದು ಯಾರಿಗೆ ತಿಳಿಯದ್ದು. ಏನೈತಿ ಅದರಾಗಂತದ್ದು, ಮಜ ಕೊಡುವಂಥದ್ದು, ಹಲ್ಲಾನಿ ಕೆಂಪ ಮಾಡದ್ದು, ಹಾಕಿದ್ದು ಯಾರಿಗೆ ತಿಳಿಯದ್ದು. ಅಡಿಕೆಯಲ್ಲಿ ಅದು ರೈತರಿಗೋತು, ಕಿಮಾಮ ಪಾನ ಡಿಮಾಂಡ ಬಂತು. ಅಡಿಕೆಯಲ್ಲಿ ಅದು ರೈತರಿಗೋತು, ಕಿಮಾಮ ಪಾನ ಡಿಮಾಂಡ ಬಂತು. ತಂಪನ ಕಾರಂಜಿ ಮಾಣಿಕ ಚಂದ, ಮಾಣಿಕ ಚಂದ ಹಾಕುದು ಚ ಗುಟಕಾನಿ ಗುಟಕಾನಿ ಏನ ಚಂದ, ಮಾಣಿಕ ಚಂದ, ಎಂದವರಿಗೆ ಏನ ಆನಂದ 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 ಆನಂದ.
ಮಹೇಶ, ನಾ ಈಗ ಹೊಕ್ಕನು ಹರಿವತ್ತತ್ಲೆ ನನ್ನ ಮಗಳು ನಿನಗ ಕೊಡ್ತೀನಿ, ನೀನು ಮದ್ವೆ ಆಗಬೇಕ.
ಏ ಮರೆ ಬೇಡ ಪಾಪ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ, ಹಂಗೇನಿಲ್ಲ.
ಇಬ್ಬರು ಹೊಂದಾಣಿಕೆಯಾಗೆ ಜೀವನ ನಡ್ಸಕ್ರಿ ಇಬ್ಬರು.
ಹಾ.
ಇವನ್ ಮನ್ಯಾಗ
ಹಂಗ್ಯಾಂಗ್ರಿ, ಕೂಣಿಲ್ಲ ಕೂಣಿಲ್ಲ ಗುರುತಿಲ್ಲ ಕ್ವಾಣ ಇಲ್ಲಿ ಕಟ್ಲಿ ಅಂದಂಗ ನನ್ನ ಕೊಳೆ ಕಟ್ಟಿ ಹೋಗ್ಬೇಕತ್ ಮಾಡ್ರಿನ.
ಇಲ್ರಿ, ವಯಸ್ಸು ಬಂದಾಳ ನನ್ನ ಮಗಳು, ಕೊಟ್ಟು ಎಲ್ಲೇರ ಒಟ್ಟು ನಾನು ತನ್ನಗ ಇರ್ಬೇಕತ್ತನ.
ಮೊನ್ನೆ ಮದುವೆ ಆಗೈತ್ರಿ, ನಾನು ದಿನ ವಾರ ಆಗಿಲ್ಲ.
ಇರ್ಲ, ಈಗ ನಾವ್ ಕರ್ಕೊಂಡು ಜೋಡ್ ಮಾಡ್ಕೊಂಡು ಹೋಗಾಕೆ.
ಪಾಪ ಅಲ್ಲ, ಆ ಕಡೆ ಡೈವರ್ಸ್ ಮಾಡ್ಬಿಡ್ಬೇಕಂತ ನಾವು ನೀನು ನಾವು ನೀನು
ಬ್ಯಾಡಪ್ಪ,
ಯಾವ ನಾ ಹೊಕ್ಕನು ಕಾಯಿಪಲ್ಲೆ ತೊಗೊಂಬಾ.
ಟಾಟಾ ಬಾಯ್ ಬಾಯ್ ಬಿಟ್ರೆ ಡೈವರ್ಸ್ ಮಾಡ್ತಾನೆ ಬಿಡೋ ಮರೆ, ಅವನ್ ವಿಚಾರ ಮಾಡ್ಬೇಡ ನೀನು. ನಡಿ ಹಂಗಂದ್ರೆ ಪಟ್ಟ ನನ್ನ ಕೈಪಲ್ಲೆ ಕೊಡು ಅಂತ ಹೋಗೋಣ.
ಹೋಗೋಣ ಬಾ ಅಂತ.
ಹೊಡಿ ಕಸ್ಬಾ.
ಶಿರೋಳ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಶಿರೋಳ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಶಿರೋಳ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬಕ್ಕಿನ ಗಣ್ಣ ಏನ ನಿನ್ನ ಬಣ್ಣ, ಹೊಲದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಬೆಣ್ಣ. ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಗಣ್ಣ ಏನ ನಿನ್ನ ಬಣ್ಣ, ಹೊಲದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೇಣ. ಮುತ್ತಿನೊಳಗ ಮತ್ತಾಗ ಮಾಡಿದಿ ಕರೆಗೇಳ ನೀನ, ಬರತಿ ಇಲ್ಲ ಬೆಣ್ಣ. ಶಿರೋಳ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಹುಡುಗಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ನಡಿಯ ಅಕ್ಕ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ಮಾಡಿ ಕುದುರಿ ಹಂಗ ಐತಿ ನಡಿಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ಮಾಡಿ ಕುದುರಿ ಹಂಗ ಐತಿ ನಡಿಗಿ.
ನಡಿಯ.
ನೈಸಾಗಿ ಮಾತಾಡಿ ಗಾಸಿ ಮಾಡಿ ಅಂತ ಕುಣಿದೈತಿ ಕಾಯಂತ ಬಿಟ್ಟಾದಿ. ಶಿರೋಳ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಗಿ, ನಿಂತಾಳ ಕಡಿಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಧನ್ಯವಾದಗಳು. ಮತ್ತು ಇನ್ನೊಂದು ಅರ್ಧ ತಾಸು ರೀ.
ತುಂಬಾ ತುಂಬಾ ಧನ್ಯವಾದಗಳು.